Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ವಸತಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ವೇತನ ತಾರತಮ್ಯ ಅಂತಿದೆ. 833 ಶಾಲಾ ಕಾಲೇಜಿನ ನೌಕರರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿದೆ. ಸೊ ಏನಾಗ್ತಿದೆ? ಅಕ್ಟೋಬರ್ ಗೌರವಧನ ಅರ್ಧ ಬಿಡುಗಡೆ, ಸಕಾಲಕ್ಕೆ ಆಗುತ್ತಿಲ್ಲ. ವಸತಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ಗೌರವಧನ 2-3 ತಿಂಗಳಿಗೊಮ್ಮೆ ಆಗುತ್ತಿತ್ತು. ಪಿ ಮಣಿವಣ್ಣನ್ ಅವರು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಯಾದ ಬಳಿಕ ಪ್ರತಿ ತಿಂಗಳು 5ರ ಒಳಗಡೆ ಬಿಡುಗಡೆಗೆ ಆದೇಶಿಸಿದ್ದರು. 2023ರ ಡಿಸೆಂಬರ್ವರೆಗೂ ಪ್ರತಿ ತಿಂಗಳು 5 ಅಥವಾ 10ರ ಒಳಗಡೆ ಬಿಡುಗಡೆಯಾಗುತ್ತಿತ್ತು. ಇದೀಗ ಜನವರಿ ಮಾಸಿಕ ವೇತನ 20ರ ಬಳಿಕ ಬಿಡುಗಡೆಯಾಗಿದೆ. ಫೆಬ್ರವರಿ ವೇತನವೂ ವಿಳಂಬ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ ಅತಿಥಿ ಉಪನ್ಯಾಸಕರು. ಸೊ ವಸತಿ ಶಾಲೆಗಳ ಅತಿಥಿ ಉಪನ್ಯಾಸಕರ ವಿಷಯದಲ್ಲಿ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧೀನದ ಅತಿಥಿ ಶಿಕ್ಷಕರಿಗೆ ನೀಡಿದಂತೆ ಅಕ್ಟೋಬರ್ನ ಪೂರ್ಣ ಗೌರವಧನವನ್ನು ವಸತಿ ಶಾಲೆಗಳ ಶಿಕ್ಷಕರಿಗೂ ನೀಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನಾಗ್ತಿದೆ? ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧೀನದಲ್ಲಿ ರಾಜ್ಯದ 833 ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಏಕಲವ್ಯ, ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar ವಸತಿ ಶಾಲೆ ಕಾಲೇಜುಗಳಲ್ಲಿ 1,500ಕ್ಕೂ ಅಧಿಕ ಅತಿಥಿ ಶಿಕ್ಷಕರು ಉಪನ್ಯಾಸಕರಿದ್ದಾರೆ. ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧೀನದ ಅತಿಥಿ ಶಿಕ್ಷಕರಿಗೆ ಮಾತ್ರ 22-23ನೇ ಸಾಲಿನ ಅಕ್ಟೋಬರ್ ತಿಂಗಳ ಪೂರ್ಣ ಗೌರವಧನ ಬಿಡುಗಡೆ ಆದೇಶ ಮಾಡಿದ್ದು, ವಸತಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ಅನ್ಯಾಯವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಶಿಕ್ಷಕರು ಶಿಕ್ಷಕರನ್ನೇ, ಯಾವ ಶಾಲೆಯಲ್ಲಿದ್ದರೇನು, ಅತಿಥಿ ಶಿಕ್ಷಕರಾದ್ರೇನು, ವಸತಿ ಶಾಲೆ ಶಿಕ್ಷಕರಾದ್ರೇನು, ಸರ್ಕಾರಿ ಅಥವಾ ಏನು ಪ್ರೈವೇಟ್ ಶಾಲಾ ಶಿಕ್ಷಕರು, ಅವರನ್ನು ಚೆನ್ನಾಗಿ ನೋಡಿಸ್ಕೊಂಡ್ರೆ ಮಾತ್ರ ಒಂದು ಸುಂದರವಾದ ಸಮಾಜವನ್ನು ಕಟ್ಟಲು ನೆರವಾಗುತ್ತೆ ಅಂತ ಹೇಳ್ತಾ ಸೊ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಸೊ ಈ ಥರ ತಾರತಮ್ಯ ವಿಷಯವನ್ನು ಬಿಟ್ಟು ಹೆಚ್ಚು ಶಿಕ್ಷಣದ ಕಡೆ ಒತ್ತನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಮಕ್ಕಳು ಕೂಡ ಹೆಚ್ಚು ಹೆಚ್ಚು ಆಸಕ್ತರಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಧನ್ಯವಾದಗಳು.